ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಗ್ಭಟತ್ಪಂಚ ಹನುಮಸ್ಮರಣಾದ್ಭವೇತ್. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಮೂರೂ ಜನದ ಮೃತ್ತಿಕಾ ಬೃಂದಾವನ, 48 ಸಾಲಿಗ್ರಾಮ ಇರತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ಎಲ್ಲರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರತಿದಿನ ಗಂಡ ಕುಡ್ಕೊಂಡ್ಬರ್ತಾನೆ, ನಾನು ದೇವ್ರ ಪೂಜೆನೂ ಮಾಡೋಕ್ಕಾಗ್ತಾ ಇಲ್ಲ, ಆದ್ದರಿಂದ ನಮ್ಗೆ ಏನೋ ಒಂದು ಅವ್ರು ಕುಡಿಯೋದಕ್ಕೆ ಬಿಡೋಕ್ಕೋಸ್ಕರವಾಗಿ ಯಾವುದನ್ನ ದೇವರ ವ್ರತ ಇದೆಯಾ, ರಾಯರ ವ್ರತ ಇದೆಯಾ ಅಂತ ಕೇಳಿದ್ದೀರಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದ್ಯಾ ತಾಯಿ ನೀನು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇ. ನಮ್ಮ ಗುರುಗಳ ಹತ್ರ ಯಾರು ಕುಡಿತಾರೆ ಅವರನ್ನು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ mantralaya ಕ್ಷೇತ್ರಕ್ಕೆ ಕರ್ಕೊಂಡೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿಸಿ, ಆ ಸ್ನಾನವನ್ನು ಮಾಡಿಸಿ 3 ದಿನಗಳ ಕಾಲ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ರಾಘವೇಂದ್ರ ಸ್ವಾಮಿಗಳಿಗೆ ಉರುಳು ಸೇವೆಯನ್ನು ಮಾಡಿಸಿ, ತದನಂತರ ಮಾರನೇ ದಿವಸ ಬೆಳಗ್ಗೆ ಕರ್ಕೊಂಡೋಗಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಉರುಳು ಸೇವೆಯನ್ನು ಮಾಡಿಸಿ, 3 ದಿನಗಳ ಕಾಲ ಉರುಳು ಸೇವೆಯನ್ನು ಮಾಡಿದಾಗ ಅವನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವನ ಕುಡಿಯತಕ್ಕಂಥ ಚಟದಿಂದ ಹಿಂದೆ ಹೋಗುತ್ತಾನೆ. ಆ ಎಲ್ಲ ಬಿಟ್ಟು ಭಗವಂತನ ಅನುಗ್ರಹದಿಂದ ರಾಯರ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹೇಗೆ ಇವೆಲ್ಲ ಹೇಳ್ತೀರಾ, ಹೇಗೆ ಹೇಳ್ತೀರಾ ಗುರುಗಳೇ, ಇವೆಲ್ಲ ಮಾಡಿದ್ರೆ ಹಾಗತ್ತಾ ಅಂತ ಹೇಳ್ತೀರಿ. ಇದಕ್ಕೆ ಹೇಳ್ತೀರಿ, ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ರ ಒಬ್ಬರು ಕುಡ್ಕೊಂಡು ಬಂದಿದ್ದರು. ಆ ಬಂದಾಗ ರಾಯರ ಹತ್ರ ಮುಂದೆ ನಿಂತ್ಕೊಂಡು, ರಾಯರ ಮುಂದೆ, ನಮ್ಮ ರಾಯರ ಹತ್ರ ಮುಂದೆ ನಿಂತಿದ್ದ, ಗುರುಗಳೇ ಇಷ್ಟೆಲ್ಲ ಕಷ್ಟ ಬಿದ್ದುಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಕುಡಿಯೋ ಚಟನ ಬಂದ್ಬಿಟ್ಟಿದೆ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಾವು ಬಿಡಿಸ್ಬೇಕಿದ್ರೆ ನಾನು ನನ್ನ ಕೈಲಾಗುತ್ತೇನೋ ಬಿಡ್ಸೋಕ್ಕೆ, ಅಲ್ಲೇ ನಮ್ಮ ಗುರುಗಳು ಅವ್ರು ಬಿಡಿಸ್ತಾರೋ ಅಂದೆ. ಆಗ ಅದೇ ಈ ಜಾಗದಲ್ಲಿ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಆ ಕುಡಿತದಲ್ಲೇನೆ ಕುಡಿದಿರತಕ್ಕಂಥ ಮದ್ದು, ಆ ಮದ್ದಿನಲ್ಲಿ ರಾಯರ ಸ್ಮರಣೆಯನ್ನು ಮಾಡಿದ ಅವನು. ಹೇಗೆ ಮಾಡ್ದ? ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದರೆ ಅವನು ಅದನ್ನು ಹೇಳ್ತಾನೇ ಇದ್ದ. ಅದೇ ರೀತಿಯಾಗಿ ಪ್ರತಿದಿನ 3 ದಿನಗಳ ಕಾಲ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡ್ದ. ಅವನಿಗೆ ಆ ಜ್ಞಾನ ಎಲ್ಲ ಹೋಗಿ ರಾಯರ ಕಡೆ ವಿಶೇಷವಾಗಿ ಒಲವು ಬಂತು ಅವನಿಗೆ. ಆಗ ಜ್ಞಾನ ಉತ್ಪತ್ತಿ ಆಯಿತು. ಅದಕ್ಕೋಸ್ಕರವಾಗಿ ದಾಸರು ಹೇಳ್ತಾರೆ, ಉದಯ ಕಾಲದಿ ಈ ಪದವ ಪಠಿಸಲು ಮದಳನಾದರೂ ಜ್ಞಾನ ಉದಯವಾಗದು. ಇಂಥ ಮದಳನಾದರೂ ಅವನ ಜ್ಞಾನ ಉತ್ಪತ್ತಿ ಆಗುತ್ತಂತೆ. ಅದಕ್ಕೋಸ್ಕರವಾಗಿ ರಾಯರ ಸ್ತೋತ್ರವನ್ನು ಹೇಳಿಸಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿಸಿ ಆ ಮಂತ್ರವನ್ನು ಹೇಳಿದಾಗ ಆ ಚಟದಿಂದ ಹಿಂದೆ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ಈ ಕುಡಿತವನ್ನು ಬಿಡಿಸಬೇಕಾದ್ರೆ ನಮ್ಮಲ್ಲಿ ಇಲ್ಲಂದ್ರೆ ಎಲ್ಲಿ ರಾಯರ ಮಠಗಳಿದೆ ಆ ರಾಯರ ಮಠಕ್ಕೆ ಹೋಗಿ ಸಾಯಂಕಾಲ ಪಾದೋದಕ ಅಂತ ಮಾಡ್ತಾರೆ. ಆ ಪಾದೋದಕವನ್ನು ತೆಗೆದುಕೊಂಡು ಹೋಗಿ ರಾಯರ ಮೃತ್ತಿಕೆಯನ್ನು ಒಂದು ಚೂರನ್ನು ಹಾಕಿ ಅದಕ್ಕೆ ಆ ಪಾದೋದಕವನ್ನು ಸ್ವೀಕಾರವನ್ನು ಮಾಡಿಸಿ ದೇಹಕ್ಕೆ ಹೋಗಬೇಕು. ಆ ಹೋದಾಗ ಆ ದೇಹದಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆವಾಗ ಕುಡಿತದಲ್ಲಿ ಅವ್ರ ಮನೆಯಲ್ಲಿ ಸಂಸಾರದಲ್ಲಿ ಏನೇ ಒಂದು ತಾಪತ್ರಗಳಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. 48 ದಿನಗಳ ಕಾಲ ಈ ರಾಯರ ಪಾದೋದಕವನ್ನು ಮತ್ತು ರಾಯರ ಮೃತ್ತಿಕೆಯ ಪಾದೋದಕಕ್ಕೆ ಸೇರಿಸಿ ಸ್ವೀಕಾರವನ್ನು ಮಾಡಿದಾಗ, ನಾನು ಬಿಡಿಸಿ ಹೇಳ್ತಾ ಇದ್ದೀನಿ, ರಾಯರ ಪಾದೋದಕವನ್ನು ತೆಗೆದುಕೊಂಡು ಹೋಗಿ ಒಂದು ಚೂರು ಮೃತ್ತಿಕೆಯನ್ನು ಅದಕ್ಕೆ ಹಾಕಿ ಆ ಒಂದು ಲೋಟ ನೀರಿನಲ್ಲಿ ಬೆರೆಸಿ ಆ ನೀರನ್ನು ಸ್ವೀಕಾರವನ್ನು ಮಾಡಿದಾಗ ಅವನಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಕುಡಿತನೂ ಹೋಗುತ್ತೆ, ಆರೋಗ್ಯ ಸಮಸ್ಯೆಗಳಿದ್ದರೂ ಹೋಗುತ್ತೆ, ಬೇರೆ ಬೇರೆ ಸಮಸ್ಯೆಗಳೇನಿದ್ರೂ ಭಗವಂತನೇ ರಾಯರೇ ನಿಂತು ನಡೆಸಿ ಅವನು ಉದ್ಧಾರವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ, ಅವನಿಗೆ ಒಳ್ಳೆ ಜ್ಞಾನವನ್ನು ಕೊಡ್ತಕ್ಕಂಥವ್ರಾಗ್ತಾರಂತೆ. ಅಜ್ಞಾನ ನಿರ್ಚ್ಛೇದಂ ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಚಾಂತಂ ವಿಜಯಾಂತಂ ಗುರುಂ ಭಜೆ. ಇಂಥ ಜ್ಞಾನವು ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆ, ಇಂಥ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಯಾರು ಕುಡಿಯುವವರು ಇದ್ದಾರೋ ಅವರಿಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆ, ಇಂಥ ರಾಯರ ಸೇವೆ ನೀವು ಹೆಣ್ಣು ಮಕ್ಕಳು ಬರ್ತೀರಾ ಮನೆ ದೇವಸ್ಥಾನಕ್ಕೆ, ನನ್ನ ಗಂಡ ಚೆನ್ನಾಗಿರಲಿ ಅಂತೇಳಿ ತುಪ್ಪ ದೀಪವನ್ನು ಹಚ್ಚಿ ಆ ತುಪ್ಪ ದೀಪದ ಆರತಿಯನ್ನು ಮಾಡಿ ಅವನಿಗೆ ಈ ದೇವ ರಾಘವೇಂದ್ರ ಸ್ವಾಮಿಗಳ ಪಾದೋದಕವನ್ನು ಕುಡಿಸಿ ನೀವೆಲ್ಲ ಮನೆಯೆಲ್ಲ ಸಮೃದ್ಧಿಯಾಗಿ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಎಷ್ಟೋ ವರ್ಷಗಳಿಂದ ಇರುತ್ತೆ, ಎಷ್ಟೋ ದಿವಸಗಳಿಂದ ಇರುತ್ತೆ. ಸಂಪಾದನೆ ಮಾಡ್ತಾನೆ, ಸಂಪಾದನೆ ಮಾಡಿ ಮನೆ ಕೊಡಲ್ಲ, ಅವನೇ ಕುಡಿದು ಕುಡಿದು ಹಾಳು ಮಾಡ್ತಾನೆ. ಇಂಥವಕ್ಕೆಲ್ಲ ಪರಿಹಾರ ನಮ್ಮ ಗುರುಗಳೇ, ಪಾದೋದಕನೇ. ರಾಘವೇಂದ್ರ ಸ್ವಾಮಿ ತುಂಗಭದ್ರಾ ನದಿಯ ಸ್ನಾನ, mantralayam ಕ್ಕೆ ಹೋದವರು ಸ್ಥಾನವನ್ನು ಮಾಡಿ 3 ದಿನಗಳ ಕಾಲ ಸೇವೆಯನ್ನು ಮಾಡಿ, ಇಲ್ಲವಾದರೆ mantralayam ಕ್ಕೆ ಹೋಗದೇ ಇದ್ದಿರ್ತಕ್ಕಂಥವರಾದರೆ ರಾಯರ ಮಠ ಎಲ್ಲಿದೆ ಅಲ್ಲಿಗೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಪಾದೋದಕವನ್ನು ತೆಗೆದುಕೊಳ್ಳಿ. ಆ ಪಾದೋದಕ್ಕೆ ಮೃತ್ತಿಕೆಯನ್ನು ಸ್ವಲ್ಪ ಹಾಕಿ ಅವರಿಗೆ ಪ್ರತಿದಿನ ಸ್ವೀಕಾರವನ್ನು 48 ದಿನ ಸ್ವೀಕಾರವನ್ನು ಮಾಡಿ, ಅದರಿಂದ ಅವರಿಗೆಲ್ಲ ಆ ದೇಹದಲ್ಲಿರ್ತಕ್ಕಂಥ ಎಲ್ಲ ಚಟಗಳು ಹೋಗ್ತಕ್ಕಂಥ ಭಾಗ್ಯ ರಾಯರೇ ನಿಂತು ಅವರನ್ನು ಉದ್ಧಾರವನ್ನು ಮಾಡ್ತಕ್ಕಂಥವರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆಗೆಲ್ಲ ಅನುಗ್ರಹ ಆಗಲಿ ಅಂತೇಳಿ ಭಗವಂತನೇ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ಲಿ ರಾಯರ ಮಠ ಇಲ್ಲ, ಆ ರಾಯರ ಮಠ ಇಲ್ಲ ಅಂದಾಗ ವಾಯುದೇವರ ದೇವಸ್ಥಾನ ಇರುತ್ತೆ, ಆಂಜನೇಯನ ದೇವಸ್ಥಾನ ಇರುತ್ತೆ. ಆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಒಂದು ಸಲ ನೀರನ್ನು ಹಾಕಿ ತೊಳೆದು ಆ ನೀರನ್ನು ಆಚೆ ಹಾಕಿ ಇನ್ನೊಂದು ಸಲ ನೀರನ್ನು ಹಾಕಿ ಆ ನೀರನ್ನು ಸ್ವೀಕಾರವನ್ನು ಮಾಡಿದಾಗ ರಾಯರ ಮುತ್ತಿಗೆಯನ್ನು ಅದಕ್ಕೆ ಹಾಕಿದಾಗ ಅದರಲ್ಲೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೆಲ್ಲವೂ ಪರಿಹಾರ ಆಗ್ತಕ್ಕಂಥ. ಅದಕ್ಕೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭ ವ್ಯಕ್ತ ಮರೋಗತ ಅಜಾಡ್ಯಂ ವಾಕ್ಪಡತ್ತಂಚ ಹನುಮತ್ ಸ್ಮರಣಾತ್. ಹನುಮಂತ ದೇವರ ಸ್ಮರಣೆಯನ್ನು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವರೆಲ್ಲರೂ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಆರೋಗ್ಯ, ಒಳ್ಳೆ ಭಾಗ್ಯ, ಒಳ್ಳೆ ಸಂಪತ್ತನ್ನು ಕೊಟ್ಟು ಭಗವಂತ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯವರಂದ್ರೆ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವಿದಿಂದ ಗುರುಗಳೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।